ಎಲ್ರಿಗೂ ನಮಸ್ಕಾರ. ನಾನೊಬ್ಬ ಸರ್ಕಾರಿ ಶಾಲೆ ಶಿಕ್ಷಕಿಯಾಗಿ ನಾನು ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗೂ ಹಿಂದೆ ಇಲ್ಲ. ಎಲ್ಲ ಮಕ್ಕಳು ಸಹ ನಮ್ಮಲ್ಲಿ ಚೆನ್ನಾಗಿ ಕಲಿತಾ ಇದ್ದಾರೆ. ಈಗ ನಮ್ಮಲ್ಲಿ 1 ಟು 7th ಇದೆ. ನಮ್ಮದೀಗ 1 ಟು 3 ನಲಿಕಲಿ ಇದೆ. ಅದು ಸಹ ಕನ್ನಡ ಮೀಡಿಯಮಲ್ಲೇ ಇದೆ. ನಾವು ಮುಂದಿನ ತರಗತಿಯಲ್ಲಿ ಒಂದನೇ ತರಗತಿನ ಇಂಗ್ಲೀಷ್ ಮೀಡಿಯಮ್ ಆಗಿ ಮಾಡಬೇಕು ಅಂತ ನಾವೆಲ್ಲ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಈಗ ನಮ್ಮ ಮಕ್ಕಳು ನೀವು 1, 2, 3, 4ನೇ ತರಗತಿ ಮಕ್ಕಳನ್ನು ನೀವು ಹೋಗಿ ವಿಚಾರಿಸಿ, ಆ ಮಕ್ಕಳ ಒಂದು ಅಭಿವೃದ್ಧಿ ಹೇಗಿದೆ, ಮಕ್ಕಳ ಕಲಿಕೆ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಈಗ LKG, UKG ಪ್ರಾರಂಭ ಆಗಿದೆ. ಅದನ್ನೀಗ ಒಂದನೇ ತರಗತಿ ಬರುವಂಥ ಮಕ್ಕಳು ಇಂಗ್ಲೀಷ್ ಮೀಡಿಯಮಿಗೆ ಬರ್ತಾ ಇದ್ದಾರೆ. ಹೀಗೆ ನೀವು ನಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಭವಿಷ್ಯವನ್ನು ನಾವು ರೂಪಿಸ್ಕೊಡ್ತೀವಿ ಅಂತ ನಾವು ಶಿಕ್ಷಕರು ಖಂಡಿತ ನಿಮಗೆಲ್ಲ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ನೀವು ಖಾಸಗಿ ಶಾಲೆ, ಖಾಸಗಿ ಶಾಲೆ ಅಂತ ಹೋಗಬೇಡಿ. ಯಾಕಂದರೆ ನಮ್ಮ ಮಕ್ಕಳು, ನಮ್ಮ ಊರಿನ ಮಕ್ಕಳು ನಮ್ಮ ಶಾಲೆಗೆ ಸೇರಬೇಕು. ಆದ್ದರಿಂದ ನಮಗೆಲ್ಲ ಖುಷಿ ಆಗುತ್ತೆ, ನಮ್ಮ ಊರಿನ ಮಕ್ಕಳು ನಮ್ಮ ಶಾಲೆಗೆ ಬರ್ತಿದ್ದಾವೆ, ಒಳ್ಳೆ ವಿದ್ಯೆನ ಕಲಿತಿದ್ದಾವೆ ಅಂತ. ಹಾಗೆ ನೀವೆಲ್ಲ ಹೋದ್ರೆ ನೀವು ಪೇರೆಂಟ್ಸ್ ಹೋಗ್ಬಿಟ್ಟು ಆ ಮಕ್ಕಳ ಒಂದು ಪ್ರಗತಿ ಹೇಗಿದೆ ಅಂತ ವಿಚಾರಿಸೋದು ತುಂಬ ಕಷ್ಟ ಆಗುತ್ತೆ. ಅದೇ ರೀತಿ ನೀವು ನಿಮ್ಮ ಊರಿನಲ್ಲಿ ಇರುವಂಥ ಮಕ್ಕಳು, ನಿಮ್ಮ ಮಕ್ಕಳು, ನಿಮ್ಮ ಶಾಲೆ ಆಗಿರೋದ್ರಿಂದ ನೀವು ಬಂದು ನಿಮ್ಮ ಮಕ್ಕಳ ಪ್ರಗತಿಯನ್ನು ಪ್ರತಿದಿನವೂ ಸಹ ಬಂದು ನೀವು ವಿಚಾರಿಸ್ಬೋದು, ಮಗು ಏನು ಕಲೀತು, ಏನು ಕಲೀಲಿಲ್ಲ ಅಂತ. ಹಾಗಾಗಿ ನೀವು ನಿಮ್ಮ ಕಣ್ಮುಂದೆ ನಿಮ್ಮ ಮಕ್ಕಳು ಇರ್ತವೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ, ನಾವೆಲ್ಲರೂ ನಿಮಗೆ ಒಂದು ಆಶಾಭಾವನೆಯನ್ನು ಕೊಟ್ಟು ನಿಮ್ಮ ಮಕ್ಕಳ ಕಲಿಕೆಯನ್ನು ಉತ್ತಮ ರೀತಿಯಲ್ಲಿ ಕೊಡ್ತೀವಿ ಅಂತ ನಾವು ಹೇಳ್ತಾ ಹೋಗ್ತೀವಿ.